1:17.
ಬಿಗ್ ಬಾಸ್ ಎಲ್ಲ ಏನ್ ಮಾಡ್ತಾ ಇದಾರೆ ನೋಡಿ.
ಫಸ್ಟ್ ಟ್ರಿಪ್ಪು ಬಘೀರದು ಇವತ್ತು.
2H, ಇದು 4H.
4H.
ಈ ನಾಲ್ಕು ವೀಲ್ಗೂ ಟ್ರ್ಯಾಕ್ಷನ್ ಇದೆ.
ಶೇಖ್ ಶಕೀಲ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ, ಯಾರು ಆಲ್ಟೋದಲ್ಲಿ ಬಂದ್ಬಿಟ್ರೆ ಏನ್ ಬ್ರೋ ಇದು ಕತೆ?
ಓ, ಸರ್ಯಾಗೆ ಹೊಡೆದವ್ರೆ.
ಈ ರೆಸಾರ್ಟ್ಗೆ ವಿಸ್ಲಿಂಗ್ ಕ್ಯಾಂಪ್ಸ್ ಅಂತ ಏನಕ್ಕೆ ಹೆಸರಿಟ್ಟವ್ರೆ ಅಂದರೆ, ಇಲ್ಲಿ ವಿಸ್ಲಿಂಗ್ ಮಲಬಾರ್ ಬರ್ಡ್ ಅಂತ ಒಂದು ಪಕ್ಷಿ, ಪ್ರಭೇದದ ಪಕ್ಷಿ, ಎಕ್ಸಾಕ್ಟ್ಲಿ 4:30ಯಿಂದ 6, 6:30 ಒಳಗಡೆ ಸೇಮ್ ಮನುಷ್ಯರು ವಿಜಿಲ್ ಹೊಡಿತಾರಲ್ಲ ಹಂಗೆ ಕೂಗ್ತದೆ. ಕೋಗಿಲೆ ಥರ ಇರ್ತದೆ. ಹಾಂ, ಆ ಥರ ವಿಜಿಲ್, ಸೇಮ್ ವಿಜಿಲ್.
ಈಗಲೂ ಬರುತ್ತಾ?
ಈಗಲ್ಲ, ಈಗ ಇವ್ ನೋಡಿದ್ರೆ ಬರ್ತದೆ.
ಅಂದ್ರೆ ಡ್ರೈವರ್ ರೆಡಿ, ಹೋಗೋಣ.
ಅಯ್ಯ, okay, I am set
Hey, okay, I'm set.
bro. ರೆಡಿನಾ?
ನೋಡಿ, ಫುಲ್ ಟೋಪಿ ಗಿಪ್ಪಿ ಎಲ್ಲ ಹಾಕೊಂಡು.
ಆಯ್, ಫುಲ್ಲು.
ಯಾಕೆ ಅಂದ್ರೆ ಕೋಲ್ಡ್ ಆಗೈತೆ ಗುರು. ಇಲ್ಲ ಅಂದ್ರೆ ಈ ತರ ಎಲ್ಲ ಅಲ್ಲ.
ಹ್ಞೂ, ಖಂಡಿತ ಇದು ಬೇಕೇ ಬೇಕಿದು ಸ್ಕಲ್ ಕ್ಯಾಪು. ನೋಡಿ, ಡಾಗಿ ಬೇರೆ ಜೊತೆಗೆ ಬಂದ್ಬಿಟ್ಟಿದೆ.
ನಾನೇನು ಮಾಡ್ಲಿ ಸ್ವಾಮಿ, ನನ್ ಹುಡುಗಿ ನಾಯಿ ಪ್ರೇಮಿ.
ನುಗ್ಲಿ ನುಗ್ಲಿ ಬನಾನಾ, ನಿಧಾನಕ್ ನುಗ್ಲಿ, ಜೋರಾಗಿ ನುಗ್ತು. ಇಲ್ಲ ನೋಡಿ ಇಲ್ಲಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಕಾಂತಾರ 2 ಫಿಲಮ್ನವರು ಕ್ಯಾಂಪ್ ಹಾಕಿದಾರೆ ಇಲ್ಲಿ. ಹೋಗುತ್ತೆ ಹೋಗುತ್ತೆ, ಏನಿಲ್ಲ, ಅದೇನ್ ಗುಂಡಿ ಏನಲ್ಲ.
ಸಾಕ್ ಸಾಕ್ ಸಾಕು.
ಓಯ್, ಗಾಳಿ ಹೆಂಗ್ ಹೊಡಿತೈತ್ ನೋಡಿ. ಇಲ್ಲ, ಮುಂದೆ ಹತ್ತಿಸ್ಬೇಕಾದ್ರೆ ಏನು ಅನ್ಸಲ್ಲ, ಹಿಂದೆ ಪಕ್ಕ ನೋಡಿದ್ರೆ.
ಹಿಂದೆ
ಯಾವ್ದ್ರಲ್ಲಿ ಹಾಕೊಂಡು ಓಡ್ಸಿದ್ದು?
ಈಗ ಹೆಚ್ಚೆಲ್ಲ ಇತ್ತು, ಎಲ್ಲಿ ಹೋಗಿರ್ಲಿಲ್ಲ.
ಹೆಚ್ಚೆಲ್ಲ ಹತ್ಬಿಡ್ತಾ ಇದು.
ಹಾ, ಒಳ್ಳೆ ಪಿಕಪ್ ಐತೆ ಇದು.
ಅಲ್ಲೊಂದು ಬೆಟ್ಟ ಕಾಣ್ತಿದೆ ಮೇಲೆ ಟಾಪ್ ಅಲ್ಲಿ, ಅದೇ ಮೇನ್ ಗವಿ ಬೆಟ್ಟ.
ಹಾ, ಓಕೆ.
ಅದರಲ್ಲಿ ಒಳಗಡೆ ಒಂದು ಗುಹೆ ಇದೆ, ಬೆಟ್ಟದ ಕೆಳಗಡೆ ಗುಹೆ ಇದೆ. ವರ್ಷಕ್ಕೆ ಒಂದ್ಸತಿ ಓಪನ್ ಆಗುತ್ತೆ ಶಿವರಾತ್ರಿ ಟೈಮಲ್ಲಿ, ಇಡೀ ಊರ್ ಜಾತ್ರೆ ಮಾಡುತ್ತೆ. ಅದೇ ಮೇನ್ ಗವಿ ಬೆಟ್ಟ, ಅದೇ ಮೇನ್ ಹೈಟ್ ವ್ಯೂ ಪಾಯಿಂಟ್.
ಹಾಂ ಹಾಂ
ಅಲ್ಲಿ ಹೋಗೋಣ.
ಹಾಂ,
ಇದೆಲ್ಲ ಬಂದು ಶೂಟಿಂಗ್ ಸ್ಪಾಟ್ಸ್. ತುಂಬಾ ಶೂಟಿಂಗ್ಸ್ ಆಗಿದೆ. ಇವಾಗ ಆಲ್ರೆಡಿ ಕಾಂತಾರ 2 ಸೆಟ್ಟಿಂಗ್ಸ್ ಹಾಕಿದ್ದಾರೆ, ನಡೀತಾ ಇದೆ.
ನೋಡಿದೆ ಸೆಟಪ್ ಅಲ್ಲೆಲ್ಲ ಅಲ್ಲಿ ಇದ್ರಲ್ಲ.
ಅಲ್ಲಿ ತುಂಬಾ ಶೂಟಿಂಗ್ಸ್ ಮಾಡಿದ್ದಾರೆ.
ಮನದ ಕಡಲು.
ಮನದ ಕಡಲು ಮಾಡಿದ್ದಾರೆ.
ಓಕೆ, 1:17.
ಈಗ ನೀರು ಆ್ಯಡ್ ಮಾಡಿರೋದು ಮಸಾಲೆ ಎಲ್ಲ ಹಾಕದ್ಮೇಲೆ ನಮ್ಮ ಹೆಡ್ ಕೋಚು, ಹೆಡ್ ಕುಕ್ ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ರು.
ಹಾಂ ಹಾಂ, ಇವರೇ ಹೆಡ್ ಕುಕ್ ಫರ್ನಾಂಡಿಸ್. ಹಾಂ,
ಈಗ ಇನ್ನೊಂಚೂರು ಬೇಯ್ಕೊಬಿಡ್ಲಿ ಅಂದ್ಬಿಟ್ಟು ಅದು ಇದು ಹಾಕಿ ಈಗ ನೀರು ಆ್ಯಡ್ ಮಾಡಿ ಬೇಯಿಸ್ತಾ ಇರೋದು.
ನಮ್ಮ ಕಡೆ ಏನಂತೀವಿ ಇದನ್ನ? ಬಾಂಗ್ಡಾ.
ಬಾಂಗ್ಲಾ.
ಮಂಗಳೂರಲ್ಲಿ ಇದನ್ನ ಬಂಗುಡೆ ಅಂತಾರೆ. ಬಂಗುಡೆ ಬೂತಾಯಿ ಫೇಮಸ್ ಅಲ್ವಾ? ದೆವ್ವ ಕುಣಿದಾಡೋ ಹೊತ್ತಲ್ಲಿ ಊಟ, ಚಿಕನ್ ಬಾರಿಸ್ತಾವ್ರೆ.
Victory meals.
ಹ್ಞೂ
Whistling Camps is located in Gavi Betta.
ಹ್ಞೂ,
So 15 kilometers from Somwarpet, 12 kilometers from Shanivar Sante, Sakleshpura 48 kilometers, ಹಾಸನಿಂದ 70 kilometers, ಬ್ಯಾಂಗ್ಳೂರಿಂದ 240 kilometers.
ಏನು ಅನ್ನಿಸ್ತು ಬ್ರೋ ಇಲ್ಲಿಗೆ ಬಂದು?
ನೈಸ್, ಫ್ಯಾಂಟಾಸ್ಟಿಕ್, ಚೆನ್ನಾಗಿದೆ.
ಫ್ಯಾಂಟಾಸ್ಟಿಕ್. ಅದರಲ್ಲೂ ನೈಟು offroading ಒಂದು ಲೆವೆಲ್ ಬೇರೆ ಥರನೇ.
ಅಲ್ವಾ?
ಎಕ್ಸ್ಪೀರಿಯನ್ಸ್ ಬೇರೆ.
ಫಸ್ಟ್ ಟ್ರಿಪ್ಪು ಬಘೀರದು ಇವತ್ತು. ಎಲ್ಲಿಗೆ? ಗವಿ ಬೆಟ್ಟಕ್ಕೆ.
ಸಗದಾಗಿದೆ ಆಫ್ ರೋಡ್ ಮಾತ್ರ.
ಇದು ಟ್ರೀ ಹೌಸು, ಜೊತೆಗೆ ಒಂದು ಕಾಮನ್ ಬಾತ್ರೂಮು. ಆ ಕಡೆ ಎಲ್ಲ ಟೆಂಟ್ಗಳ ಟೈಪ್ ಇದೆ. ಇದರಲ್ಲಿ 10 ಬೆಡ್ ಅಂತೆ, 5 ಬೆಡ್ ಅಂತೆ, ಆಲ್ಮೋಸ್ಟ್ 50 ಜನದ ಆಕ್ಯುಪೆನ್ಸಿ. ಇನ್ನೊಂದು ಏನಂತಂದರೆ, ವಿಸ್ಲಿಂಗ್ ಕ್ಯಾಂಪ್ಸ್ ಬಂದರೆ ಗವಿ ಬೆಟ್ಟಕ್ಕೆ ನಿಮಗೆ ಬ್ಯಾಕ್ ಸೈಡಲ್ಲಿ ಒಂದು ರೂಟ್ ಇದೆ, ಅಲ್ಲಿಂದ ಅವ್ರದ್ದೇ ಓನ್ ವೆಹಿಕಲಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾವ್ದು ಗಾಡಿ ಬ್ರೋ ಅದು? ಟಾಟಾ ಯೋಧ.
ಇದು ಯೋಧ. ಭಾಳ ಸ್ಪೇಷಿಯಸ್ ಆಗಿರುವಂಥ ಒಂದು ರಿಕ್ರಿಯೇಷನಲ್ ಕ್ಯಾಂಪ್ ಮಾಡ್ಬೋದು.
ಇದು ಯಾರ್ದೂ ಅಲ್ಲ, ನಮ್ಮ ಪುನೀತ್ ಅವರಿದ್ದಾರಲ್ಲ ಅವರ ಫ್ರೆಂಡ್ದು.
ನನ್ನ ಕೈಲಿ ಆಗೋದು ಇಲ್ಲ, ನಾ ಬರೋದು ಇಲ್ಲ.
ಮಳೆ ಬಂದಾಗ ಇಲ್ಲೆಲ್ಲ ನೀರು. ಏನೇನು ತಿಂಡಿಗೆ? ವಡೆ.
ಪೊಂಗಲ್ ಚಟ್ನಿ.
ಹ್ಞೂ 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 ಮಲೆನಾಡು ಕಡುಬು ಅದು ತಿಂದಿಲ್ಲ ಫಸ್ಟ್ ಟೈಮು.
ಮಲ್ನಾಡ್ ಕಡುಬು.
ಇದೇನೊಳ್ಳೆ ಇಡ್ಲಿ ಹಾಕೊಂಡಂಗೆ.
ಇಲ್ಲೆಲ್ಲರೂ ಸ್ಟಾರ್ಟಿಂಗಲ್ಲಿ ಅದೇ ಪ್ರಶ್ನೆ ಕೇಳ್ತಾರೆ. ಒಂದ್ಸಲಿ ವಡೆ ಟೇಸ್ಟ್ ಮಾಡಿದ್ಮೇಲೆ ಫಸ್ಟು ವಡೆಯಲ್ಲಿ ಹೊಟ್ಟೆ ತುಂಬಿಸ್ಕೊಳ್ಳೋದ, ಮಿಕ್ಕಿದ್ದು ಡಿಶ್ನೆಲ್ಲ ಸೈಡಲ್ಲಿ ಟೇಸ್ಟ್ ಮಾಡೋದ ಅನ್ನೋ ಲೆವೆಲ್ಗೆ ಬರ್ತಾರೆ.
ಆಮೇಲೆ ನೋಡೋಣ ಅಂತ.
ಯಾಕೆ ವಡೆ ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ ನಮ್ಮ ಫರ್ನಾಂಡಿಸು.
ತರಲೆ ನನ್ನ ಮಕ್ಕಳು, ಅಡ್ಕಸ್ವಿ ನನ್ನ ಮಕ್ಕಳು ಅಲ್ಲಿ ಕುಂತು ಆರ್ಡರ್ ಮಾಡ್ತಾರೆ.
ಈ ಸ್ಪೀಡಲ್ಲಿ ಬಂದಿದ್ರೆ ನಿನ್ನೆ ಸರಿ ಹೋಗೋದು. ಯಾಕಂದ್ರೆ ರೋಡ್ ಗೊತ್ತಿಲ್ವಲ್ಲ ನಿನ್ನೆ.
ಹೌದು, ನಿನ್ನೆ ಯಾವ ಥರ ಅಂತಂದರೆ ಭಾಳ ಟಾಸ್ಕು ಇವಾಗ ಗೊತ್ತಾಗ್ತಾ ಇದೆ.
ಇದು 2H, ಇದು 4H.
4H
ಈ 4 ವೀಲ್ಗೂ ಟ್ರ್ಯಾಕ್ಷನ್ ಇದೆ.
ಕೆಮ್ಮಣ್ಣು offroading.
ಗಾಳಿ ಬಿಳಿ bagheera,
ಬಿಳಿ bagheera, ಬ್ರೌನ್ bagheera. ಓಹೋ, ಇಲ್ಲಿ ಹಾಕೊಂಬಿಡಿ ಬ್ರೋ, ಫುಲ್ಲು ಫುಲ್ ಇಲ್ಲಿ ಹಾಕೊಂಬಿಡಿ. ನೋಡಿ, ಒಂದು ಟ್ರಕ್ಕು, ಅದು ಕ್ಯಾಂಟ್ರ್. ನೈಸ್ ನೈಸ್.
ಆರಾಮಾಗಿ ಹೋಯ್ತದೆ, ತಲೆ ಕೆಡಿಸ್ಕೊಳ್ಳೋ ಅಷ್ಟೇ.
ಇದು ಮೂವಿ ಯಾವ್ದೇನೆ ಇದು.
ಏನಂತೆ?
ಫೋನ್ ಯೂಸ್ ಮಾಡ್ಬಿಡಿ.
ಏಯ್
ರೆಸಾರ್ಟ್ ಅವರು
ರೈಟ್ ಹೇಳು.
ನಾವು ಮುಕ್ಕರ್ಕೊಂಡು ಶೇಕ್ ಎಲ್ಲ ಹಾಕೊಂಡು ಶೇಕ್ ಶಕೀಲ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ. ಯಾರು ಆಲ್ಟೋದಲ್ಲಿ ಬಂದ್ಬಿಟ್ರೆ ಏನು ಬ್ರೋ ಇದು ಕತೆ?
ಹಿಮಾಲಯದಲ್ಲೂ ಅದೇ ಗೋಳು. ಎಂಥ 4x4 ಎಲ್ಲ ನಿಂತೋಯ್ತವೆ ಇವ್ರ ಆಲ್ಟೋಗಳು.
ಜರ ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ಇಲ್ಲಿ ಈ ಕಡೆಯಿಂದ ಇದ್ದವರು
ಸರಿ ಹೊರ್ಟೋಯ್ತು.
ಸರ್, ಇಲ್ಲಿ ಹೊಟ್ಟೋಗ್ಬಿಡ್ತೀವಿ ರೀ. ನಿಮ್ಮನ್ನು ತೋರ್ಸೋಣ ವಿಡಿಯೋದಲ್ಲಿ.
ಆ ಲೆವೆಲ್ಗೆ ಐತಲ್ಲ ನೋಡಿ ಆಳ. 4H ಅಲ್ಲಿ ಇದೀವಾ? ಟರ್ನ್ ಮಾಡಿ, ಇದು 4 ಲೋ. ಈಗ ಟ್ರ್ಯಾಕ್ಷನ್ ಹೆಂಗೆ ಕೊಡುತ್ತೆ ಫಸ್ಟ್ ಗೇರಲ್ಲಿ ಗಾಡಿ ಅಂದರೆ ಹೋಗ್ತದೆ ಆ ಕಡೆ.
ನಾನು ಕೆಳಗಡೆಯಿಂದ ನೀವು ತೋರಿಸ್ಬೇಕಾಗತ್ತೆ. ಸೊ ಈ ಆ್ಯಂಗಲಲ್ಲಿ ಫುಲ್ ಹಚ್ಚಿರೋದು ಮೇಲ್ಗಡೆಗೆ. ನಾವಿರೋದು ಗವಿ ಬೆಟ್ಟ ಇವಾಗ. ಆ ಕಡೆಯಿಂದ ನೋಡಿ, ಆಲ್ರೆಡಿ ಅಲ್ಲಿ ಹೊರಟೋಗಿದ್ದಾರೆ ನಮ್ಮವರು. ಹೋಗೋಣವಾ?
ನಗ್ತಾ ಇದ್ರೆ ಮಜಾ ಗಾಡಿ. ಬನ್ನಿ ಬ್ರೋ.
ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಐತೆ ಅಲ್ಲಿ ಇನ್ನು ಹೆಂಗೆ ಆ ಎಡ್ಜಲ್ಲೆಲ್ಲ ಹೋಗಿ ಮಲ್ಕೊಳ್ಳ ಬಂದಿಲ್ಲ.
ಮೂರು ವ್ಯೂ ಪಾಯಿಂಟಲ್ಲಿ ಇದು ಒಂದು ನಮ್ಮದು ಸೆಕೆಂಡ್, ಇಲ್ಲ ಫಸ್ಟು.
ಹಾಂ, ಇದು ಸೆಕೆಂಡ್, ಇದು ಸೆಕೆಂಡ್ ಅಲ್ಲ, ಇದು ಸೆಕೆಂಡ್ ಫಸ್ಟ್.
ಫಸ್ಟ್ ಅದು ಹಾಂ ಅಲ್ಲಿ ತುಂಬ ಬರ್ತದೆ.
ಪೀಕಲ್ಲಿ ನೆಟ್ವರ್ಕ್ ಬರುತ್ತೆ. ಹಾಂ,
ಆದರೆ ಇಲ್ಲಿ ಅಲ್ಲಿ ಕಾಲ್ಸ್ ಏನಾರು ಇದ್ರೆ ಅಲ್ಲಿ ತಗೋಬೇಕು ನಾವು.
I full ಧೂಳು. ಹೆಂಗೈತೆ ಬ್ರೋ?
ಏಯ್ ಫ್ಯಾಂಟಾಸ್ಟಿಕ್ ಬ್ರೋ.
ಒನ್ ವೀಲ್ ಕಸ್ಟಮ್ಸಲ್ಲಿ ತೊಳಸ್ಬೇಕು ಇದನ್ನು.
ಏ ಖಂಡಿತ ಹೋಗ್ತಾ ಮಾಡಲೇಬೇಕಲ್ಲ ನಮ್ಮ ಗಾಡಿನ.
ಇದೇ ಫ್ರೀ ಹಬ್ ಲಾಕು. ನಾವು ಯಾವಾಗಲೂ 4x4 engage ಮಾಡೋದಕ್ಕೆ ಇದನ್ನು ಲಾಕ್ ಪೊಸಿಷನಿಗೆ ತರಬೇಕು.
ನಾವೆಲ್ಲ
4L ಇತ್ತು, ನ್ಯೂಟ್ರಲಿಗೆ ತಂದಿದ್ದೀನಿ. ಈಗ ನೀವು ಯಾವ ಗೇರ್ ಹಾಕಿ ಗಾಡಿ ಮುಂದಕ್ಕೆ ಹೋಗಲ್ಲ, ಯಾವ ಗೇರಲ್ಲೂ ಗಾಡಿ ಮುಂದೆ ಹೋಗಲ್ಲ.
ಓಕೆ ಓಕೆ, ಯಾವ ಗಟ್ಟಿ ಹಪ್ಪತ್ತಾದ್ರೂ ಹತ್ತುತ್ತೆ.
ನಲ್ಲಿ ಫಸ್ಟ್ ಟೈಮ್ ಅಂತ ಅನ್ನೋರ್ಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಅದನ್ನ ಹಚ್ಚೋಷ್ಟೊತ್ತಿಗೆ ಎರಡೂ.
ಹೌದು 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 ಹೌದು. ಏ ಇಲ್ಲ, ಫಸ್ಟ್ ಅವರು ಏನಂದ್ರೆ ಧೈರ್ಯ ಕಳ್ಕೊಂಬಿಡ್ತಾರೆ, ಆವಿಲ್ ಬರಲ್ಲ, ಏ ಬೇಡ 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 ಅಂತ ಅನ್ಕೊಂಡ್ಬಿಡ್ತಾರೆ. ಹೆಚ್ಚಲ್ಲ ಆರಾಮಾಗಿ ಹತ್ತುತ್ತೆ.
ಎಲ್ಲಲ್ಲಿ ಇದು ಸೆಕೆಂಡ್ ಗೇರ್ ಥರ್ಡ್ ಗೇರಲ್ಲಿ ಸೆಕೆಂಡ್ ಗೇರಲ್ಲಿ ಹತ್ಕೊಬಿಡ್ತಾ ಇದ್ದಿದ್ದು ಆರಾಮಾಗಿ.
This the highest peak, Gavi Betta highest peak ಅಲ್ಲ ಇದು?
ಗವಿ ಬೆಟ್ಟದ ಹೈಯೆಸ್ಟ್ ಪೀಕಿಗೆ ನಾವು ಬಂದಾಗಿದೆ.
ಹೈಯೆಸ್ಟ್ ಪೀಕ್. ಹ್ಞೂ
4x4 ಅನ್ನೋದು ಏನು ಮಜಾ ಅಂತ ಇವತ್ತು ಗೊತ್ತಾಗೋಯ್ತು ನನಗೆ.
ಹ್ಞೂ
ನಶೆ ಒಂಥರ ಅದು. ಪೀಕಿಗೆ ಬಂದ್ವಿ, ನಮ್ಮ ಬಾವುಟ ನೋಡಿದ್ವಿ, ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು.
ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ.
karnataka ದಲ್ಲಿ ಇಂಥ ಒಳ್ಳೊಳ್ಳೆ ಜಾಗಗಳಿದ್ದಾವೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ, ಹಾಳು ಮಾಡಬೇಡಿ.
ಬ್ರೋ ಬ್ರೋ
ಕಾಂತಾರ ಮೂವಿ ಫಿಲಮ್ ಶೂಟ್ ನಡೀತಾ ಇದೆ. ಇಲ್ಲಿ ಅವ್ರಿಗೆ ಹಿಂಸೆ ಕೊಡೋದು ಬೇಡ ಫಸ್ಟ್ ಆಫ್ ಆಲ್ ನಾನು ಹೇಳೋದು. ಯಾಕೆ ಅಂತಂದರೆ ನಾವು ವಿಡಿಯೋ ಕ್ರಿಯೇಟ್ ಮಾಡೋರಾಗಿ ಒಂದು ವಿಡಿಯೋ ಮೇಕಿಂಗ್ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಅದು ನಮಗೆ ಗೊತ್ತಿರುತ್ತೆ. ಸೊ ಅದರಿಂದ ಬನ್ನಿ, ನೋಡ್ಕೊಂಡು ಹೋಗಿ. ಅವ್ರು ಅವಾಗಿಂದ ಅದನ್ನೇ ಹೇಳ್ತಾರೆ, ಸಾರ್ ಇಲ್ಲಿ ತಕ್ಕೋಬೇಡಿ ಸಾರ್, ಸಾರ್ ಇಲ್ಲಿ ತಕ್ಕೋಬೇಡಿ ಸಾರ್. ಅದಕ್ಕೆ ಮಾಡೋದು ಬೇಡ ಆ ಕೆಲಸ.
ಇನ್ನೊಂದು ಏನು ಗೊತ್ತಾ ಬ್ರೋ, ಇಷ್ಟು ಗ್ರಿಪ್ ಸಿಗ್ತದೆ.
ಹಾಂ,
ಹತ್ಬೇಕಾರೆ ಇದು ಮೆಟ್ಲು ತರ ಐತೆ, ಬಂದ್ಬಿಡ್ತದೆ, ಆರಾಮಾಗಿ ಬಂದ್ಬಿಡ್ತದೆ.
ಹಾಂ, ಈಸಿ.
ಹತ್ಬೇಕಾರೆ ಇಳಿಬೇಕಾರೆ ಅಷ್ಟೇ.
ಇಳಿಬೇಕಾರೆ ಸ್ಲೈಡು. ಅಲ್ಲಿಂದ ಇಲ್ಲಿಗೆ ಇಳಿದಿದ್ದಕ್ಕೆ ಇಲ್ಲಿ ಬಂದು ಈ ಬ್ಯಾಲೆನ್ಸಿಂಗ್ ರಾಕ್ ಒಂದು ತುಂಬ ಚಿಕ್ಕದು ಕೆಳಗಡೆ, ಅದ್ರ ಮೇಲೆ ಎರಡು ಪ್ಲಸ್ ಅದ್ರ ಮೇಲೆ ಒಂದು ಚಿಕ್ಕದು.
ಅಲ್ಲಿ ಕಾಣ್ತಾ ಐತಲ್ಲ, ಅದು ಪಾಟ್ಲಾ ಪೀಕ್ ಅದು ಅಲ್ಲಿ.
ಎಲ್ಲಿ?
ಓ ಅಲ್ಲ, ನಾ ಈಗ ತೋರ್ಸಿದ್ನಲ್ಲ ಬ್ರೋ, ಪಾಟ್ಲಾ
ಅದಾ
offroading, proper offroading bro.
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಏನಾಗಿತ್ತಲ್ಲ ಈಗ 2 ನಿಮಿಷ ಕೈಯೆಲ್ಲ ನಡೀತಾ ಇದೆ.
ಈಗ ಹೋಗಿ ಮತ್ತೆ ಒಳಗಡೆ ತೂರದೈತಲ್ಲ.
ಈಗ ಚೆನ್ನಾಗಿದೆ, ಕಾಲು ಆರಾಮಾಗಿ ಇಟ್ಕೋಬೋದು.
ಹಾ ಹಾ
ಬರ್ತಾ ವಾಪಸ್ ಏನ
ಮತ್ತೆ ಬ್ಯಾಕ್ ಟು ಪೊಸಿಷನ್.
ಹಿಂದೆ ಒಬ್ರು
ಬ್ಯಾಕ್ ಟು ಬಸ್.
Venkataramana Swamy Govinda Govinda.
ಒಂದಿಬ್ರು ಮೂರು ಜನ
Govinda.
ನಮ್ಮ ಗ್ಯಾಂಗು
ಏನು
ಯಾವ ಕಡೆ ಈಗ?
ಅಲ್ಲ, ಮೂಕನ್ ಮನೆ ಪಾಸ ಕರ್ಕೊಬರ್ತೀನಿ 4x4 ಅಲ್ಲಿ ನಮ್ಮ ಮೂರು ಜನ ಮೂಕರಾಗಿ ಮೂಕ ವಿಸ್ಮಿತ ಮಾಡಿ
ಕೆಳಗ.
ಭಾಳ ಭಾಳ ಮುಖ ಭಾಳ ಮುಖ ಮಾಡಿದ್ರೆ ಇಷ್ಟೊತ್ತವರೆಗೂ ಮಾತಾಡೋಕ್ಕಾಗಿಲ್ಲ ನನಗೆ.
ನಿಮ್ಮ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊತಾ ಇರ್ಬೋದು.
ದೂರ ಕೂಡಿಸಿ ಏನು ಶೇಖ್ ಅಬ್ದುಲ್ಲ, ಶೇಖ್ ಶಕೀಲ ಶೇಖ್ ಶೇಖ್
ಬನ್ನಿ ಮೂಕನ್ ಮನೆ
ಶೇಕ್ ಶೇಕ್ ಶೇಕ್.
ಶೇಖ್ ಬೇಬೆ.
ನಾನು ಇಲ್ಲಿಗೆ ಹೇಳಿದ್ದು ಅದು ಬೇಕು ಅಂತ. ಇದು
ರೆಡ್ಜೋ
ಚೆನ್ನಾಗಿ ಕೂತಿದ್ದೀರಾ ಬ್ರೋ? ಎಲೆ ಮರೆ ಕಾಯಿಯಾಗಿ ಕೂತಿದ್ದೀರಾ. ಹೆಂಗಾಗಿದೆ ಅಂದ್ರೆ ನಿಮ್ಮ ಪರಿಸ್ಥಿತಿ HD ಫಾರ್ಮೇಟಲ್ಲಿ ಇರೋದನ್ನ 3 GBಗೆ ಫುಲ್ ಕಂಪ್ರೆಸ್
ಹಂಗೂ ಬರ್ಬೋದು.
ಫುಲ್ ಕಾಂಪ್ರೆಸ್ ಮಾಡಿ ತುರಿಸ್ದಂಗೆ ಐತೆ.
ಮಾಡಿದಾಗ ಆಗಿರುತ್ತಲ್ಲ ಪರಿಸ್ಥಿತಿ. ಓಹೋ,
ಇಲ್ಲಿ ಇಳಿಸ್ಬಿಡಿ, ಆಮೇಲೆ ರಿವರ್ಸ್ ಆಗೋಣ.
ಮಿಡಲ್ ಆಫ್ ಫಾರೆಸ್ಟ್. ಎಲ್ಲಿ ಬ್ರೋ? ಓ ಇದೆ, ಹೈಟ್ ಇಲ್ವಾ? ಕುಳ ಹೈಟ್ ಇಲ್ಲ, ಸಣ್ಣದಾ ಬ್ರೋ?
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.
ಆ ಗ್ರೀನ್ ಏಯ್ ಪ್ರಜ್ವಲ್ ನೋಡು, ಬೇಕು ಬೇಕು ಅಂತ ಓಡಾಗೋದಲ್ಲಿ.
ಅದಕ್ಕೆ ಇನ್ಯಾರ ಬರ್ತಾರೆ.
ಕರೆಕ್ಟ್ ಕರೆಕ್ಟ್, ನಿಮ್ಮ ಕಡೆಯವರು ಅದು ಇಲ್ಲಿ ಹೊಡಿಯುತ್ತೆ ಅಂತ ಬರಲ್ಲ ಯಾರೋ.
ಕಲ್ಲು ಹಾಕಿದ್ರೆ ಪ್ರಾಬ್ಲಮ್.
ರಿವರ್ಸ್ ಎಲ್ಲ ಬರ್ಬೇಕು.
ಇಲ್ಲ ಇಲ್ಲ, ಅಲ್ಲಿ ಮುಂದೆ.
ಗಾಡಿ ಹೋಗೋ ರೋಡಲ್ಲಿ ಕಾರ್ ಹೋಯ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ನೀನು ಹೋಗಿ ಒಳಗಡೆ. ನಾನು ಗಾಡಿ ತಿರುಗಿಸ್ಕೊಂಡ್ ಬಂದಿದ್ದೀನಿ.
ನಡಿ ನಡಿ, ತೋಟದ ದಾರಿ ಇದು. ಸೂಪರ್ ಎಕ್ಸ್ಪೀರಿಯನ್ಸ್
ಇದೇ ಆಫ್ ರೋಡ್ ಅಂತ ಹೇಳೋದು ನಾನು, ಆಯ್ತಾ?
ಆಯ್ತಣ್ಣ. ಅಲ್ಲ, ಈ ಜನ ಇದೀರ, ಎಳ್ಕೊ ಬರುತ್ತೆ.
ಫುಲ್ ಪೆಬಲ್.
Guys, we are rocking in the off-road!
Elephant
Completely inside the forest! Yes, come on, come on! ಹೋಗಿ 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 ಹೋಗಿ, ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, ಏನು ಹಂಗೆ ಹಂಗೆ ಹಂಗೆ
ಇಲ್ಲ ಇಲ್ಲ ಇಲ್ಲ, ಹೋಯ್ತದ ಅದೆಲ್ಲ, ಏನು ಆಗಲ್ಲ. ಅದು ಹೆಂಗ್ ಹೋಯ್ತದ ಹಂಗೆ.
ಯಾವ್ದೋ ಗಾಡಿ ಹೋಗಿರಂಗೈತಲ್ವಾ?
ಇದು ಪಾತ್ ಅದು.
ಹೋಗಿರುತ್ತೆ.
ಒಂದೇನು ಕಾಣಿಸ್ತಿಲ್ಲ
ಈಗ ಮುಂದಕ್ಕೆ ಹೋದ್ರೆ ವಾಪಸ್ ಹಿಂದಕ್ಕೆ ಬರಕ್ ಜಾಗ ಇಲ್ಲ.
ನಿಮಿಷ ಇಳ್ಬಿಟ್ಟು ನೋಡೋಣ ಬೇಕಾದ್ರೆ.
ಇಲ್ಲೇ.
ಏಯ್ ಮಚ್ಚ, ಆನೆ ಇರ್ತದ ಇಲ್ಲಿ.
All nice.
ಅಲ್ಲ
ರೋಡ್ ಚೆನ್ನಾಗಿತ್ತು.
ಹೌದಾ? ಓ ಸರ್ಯಾಗೆ ಹೊಡೆದವ್ರೆ. ಬೇಡ ಯಾಕೆ ಸುಮ್ಮನೆ ಆಮೇಲೆ ಜಂಪ್ ಗಿಂಪ್ ಆಗೋಗ್ಬಿಟ್ರೆ.
ಏನು ಮಾಡೋದು, ಅಲ್ಲಿಗೆ ಹೋಗುತ್ತೆ.
ಕಾಗಿನೆಲೆ ವ್ಯೂ ಪಾಯಿಂಟು, ಅಲ್ಲಿ ಟನಲ್ ಇದೆ, ಟ್ರೈನ್ ಟನಲ್ ಅದು.
ಹ್ಞೂ, ಟ್ರೈನ್ ಟನಲ್.
ಹ್ಞೂ, ಎಲ್ಲಿ ಕಾಣಿಸುತ್ತೆ, ಎಲ್ಲಿಗೋಗುತ್ತೆ?
ಎಲ್ಲಿದು ಯಾವುದು ಅದು? ಸಕಲೇಶ್ಪುರ.
ಸಕಲೇಶ್ಪುರದ್ದು.
ಮಂಗಳೂರು.
ಇದು ಮಂಗ್ಳೂರ್ಗೆ ಹೋಯ್ತದೆ.
ಹಾಂ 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 ಹಾಂ.
ಸೊ
ಬಘೀರನ್ ಜೊತೆ ನಮ್ಮ offroading ಜರ್ನಿ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಜೊತೆಗೆ ನಾವು ಉಳ್ಕೊಂಡಿದ್ದಿದ್ದು ವಿಸಿಲಿಂಗ್ ಕ್ಯಾಂಪ್ಸ್. ಸೊ ತುಂಬಾ ಖುಷಿ ಆಯಿತು. ನಮ್ಮ ಸರ್ ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನಮ್ಮ ಲೋಕಲ್ ಬಾಸ್ ಇವರಿದ್ದಾರೆ, ಬನ್ನಿ ಭರತ್ ಅವರು.
ಭರತ್.
ಸೊ ತಿಲಕ್ ಅವ್ರನ್ನೇನು ನೋಡ್ತಾ ಇದ್ದೀರಾ, ಇವರು ನಮಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ರು. ಬೆಳಗ್ಗೆಯಿಂದ ಸಂಜೆ ತನಕ ಜೊತೇಲಿದ್ದು ಊಟ, ತಿಂಡಿ, ಕಾಫಿ, ಟೀ,
ಆಲ್ರೌಂಡ್ರು.
ಗೆಸ್ಟ್ಗಿನ್ನ ಹೆಚ್ಚಾಗಿ ಏನೋ ನಿಂತು ಎಲ್ಲರಿಗೂ ಕೊಟ್ಟರು ಅಂತ ಖುಷಿ ಆಯಿತು. ಇನ್ನು ಇವ್ರ ಬಗ್ಗೆ ಎಲ್ಲ ನಾನೇನು ಹೇಳಲ್ಲ, ಇವರೆಲ್ಲ ಆಗಲೇ ಇವ್ರ ಬಗ್ಗೆ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಹಳೆ ವಿಡಿಯೋದಲ್ಲಿ, ಬೇಡ. ಸೊ ತುಂಬಾ ಖುಷಿ ಆಯಿತು.
Unexpected horror adventure.
ಎಲ್ಲರೂ ಒಂಥರ ಖುಷಿಯಾಗಿ ಕಳೆದಂಥ ಕ್ಷಣಗಳು. It will be in our memory basket ಅಷ್ಟೇ. Moments are not been planned, it's been designed by destiny.